ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ನೇರ ನುಡಿ ದಿವ್ಯ ಉತ್ತರ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಜನರಲ್ಲಿ ಇರುವ ಧಾರ್ಮಿಕ ಗೊಂದಲಗಳು, ಮೂಢನಂಬಿಕೆಗಳು ಹಾಗೂ ದೇವರ ಅಸ್ತಿತ್ವದ ಬಗ್ಗೆ ಇರ್ತಕ್ಕಂಥ ಗೊಂದಲಗಳು ಮತ್ತು ಜನರು ಈ ಬಗ್ಗೆ ಕೇಳುವ ಪ್ರಶ್ನೆಗಳಿಗೆ ಉತ್ತರ ನೀಡುವ ದಿಸೆಯಲ್ಲಿ ನಮ್ಮ ಕಾರ್ಯಕ್ರಮವೇ ನೇರ ನುಡಿ ದಿವ್ಯ ಉತ್ತರ. ಈ ಕಾರ್ಯಕ್ರಮದ ಮೂಲಕ ಜನರಲ್ಲಿರ್ತಕ್ಕಂಥ ತಪ್ಪು ಕಲ್ಪನೆ, ಗೊಂದಲಗಳನ್ನು ನಿವಾರಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಈ ನೇರ ನುಡಿ ದಿವ್ಯ ಉತ್ತರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ದಿವ್ಯ ಉತ್ತರವನ್ನು ನೀಡಲಿದ್ದಾರೆ ನಮ್ಮ ಬಸವ ವಾಹಿನಿಯ ನಿರ್ದೇಶಕರಾಗಿರ್ತಕ್ಕಂಥ ಹಾಗೂ ಬಸವ ತತ್ವದ ಪ್ರಚಾರಕರಾಗಿರ್ತಕ್ಕಂಥ ಶ್ರೀಯುತ ಇ ಕೃಷ್ಣಪ್ಪನವರು. ಇವರಿಗೆ ನಮ್ಮ ಈ ನೇರ ನುಡಿ ದಿವ್ಯ ಉತ್ತರ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾನ. ಸ್ವಾಗತ ಸರ್. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಸರ್, ನಮ್ಮ ವೀಕ್ಷಕರಲ್ಲಿ ಈ ನೇರ ನುಡಿ ದಿವ್ಯ ಉತ್ತರ ಕಾರ್ಯಕ್ರಮದಲ್ಲಿ ಸಂಬಂಧಪಟ್ಟಂತೆ ಅದರಲ್ಲಿ ನಿಮ್ಮ ಕೆಲವು ಅವರಲ್ಲಿರ್ತಕ್ಕಂಥ ಕೆಲವು ಗೊಂದಲಗಳಿಗೆ ಉತ್ತರವನ್ನು ಕಾಣ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡಬೇಕು ಅನ್ನೋ ಒಂದು ಅಪೇಕ್ಷೆ ಇದೆ.
ಹೌದು.
ಇಲ್ಲಿ ಇವತ್ತಿನ ಆಧುನಿಕ ಕಾಲಘಟ್ಟದಲ್ಲಿ ಶ್ರೀ ಸಾಮಾನ್ಯನಿಗೆ ಅನೇಕ ಗೊಂದಲಗಳು ಉಂಟಾಗಿದೆ. ಏನು ಗೊಂದಲ ಉಂಟಾಗಿದೆ ಅಂತಂದರೆ, ಯಾವುದನ್ನು ನಾವು ಧರ್ಮವಾಗಿ ನಾವು ಒಪ್ಕೋಬೇಕು ಒಂದು, ಮತ್ತು ಧಾರ್ಮಿಕ ಗೊಂದಲಗಳು ಸಾಕಷ್ಟಿದ್ದಾವೆ. ಅದರಲ್ಲಿ ಕೆಲವಾರು ಮೂಢನಂಬಿಕೆಗಳನ್ನು ಮಾಡಲೇಬೇಕು ಅನ್ನೋ ಒತ್ತಡವನ್ನು ತರ್ತಕ್ಕಂಥ ವೈದಿಕ ಸಂಸ್ಕೃತಿನೂ ಇದೆ ಇವತ್ತು ಅಸ್ತಿತ್ವದಲ್ಲಿ ಕೆಲವು ಕಡೆ. ಹಾಗಾಗಿ ಯಾವುದನ್ನು ಪಾಲನೆ ಮಾಡಬೇಕು, ಯಾವುದನ್ನು ಪಾಲನೆ ಮಾಡಬಾರ್ದು, ಯಾರನ್ನು ನಾವು ದೇವರನ್ನಾಗಿ ಒಪ್ಕೋಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರೀ ಸಾಮಾನ್ಯನಲ್ಲಿ ಸಾಕಷ್ಟು ಆ ಗೊಂದಲವನ್ನು ನಿಮ್ಮ ಮೂಲಕ ನಾವು ಪರಿಹರಿಸ್ಕೊಳ್ಳೋ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತ ಇದ್ದೀವಿ ಸರ್. ಸೊ ಹಾಗಾಗಿ ಇಲ್ಲಿ ಈ ಕಾರ್ಯಕ್ರಮದ ಮೂಲಕ ನಾನು ಕೇಳ್ತಕ್ಕಂಥ ಪ್ರಶ್ನೆಗಳಿದಾವಲ್ಲ, ಅದು ಯಾವುದೇ ಪ್ರಶ್ನೆಗಳು ನಮ್ಮ ವಾಹಿನಿಯ ಪ್ರಶ್ನೆಗಳಲ್ಲ ಅದು, ಅಥವಾ ನನ್ನ ವತಿಯಿಂದ ಬರ್ತಕ್ಕಂಥ ಪ್ರಶ್ನೆಗಳಲ್ಲ. ಶ್ರೀ ಸಾಮಾನ್ಯನಲ್ಲಿರ್ತಕ್ಕಂಥ ಕೆಲವು ಗೊಂದಲಗಳು, ಆ ಗೊಂದಲಗಳನ್ನು ನಿಮ್ಮಿಂದ ಉತ್ತರ ರೂಪದಲ್ಲಿ ಪಡೆಯೋಕ್ಕೆ, ಆ ಗೊಂದಲಗಳನ್ನು ನಿವಾರಣೆ ಮಾಡ್ಕೊಳ್ಳೋ ಒಂದು ಪ್ರಯತ್ನವನ್ನು ಮಾಡ್ತಕ್ಕಂಥ ಅಂಶ ನಮ್ಮಲ್ಲಿರೋದು ಇವಾಗ. ಮೊದಲಿಗೆ ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಸರ್. ಅಂದರೆ ನಮ್ಮ ಬಸವ ಧರ್ಮದಲ್ಲಿ ಅಥವಾ ವಚನಕಾರರಲ್ಲಿ ಒಂದೆರಡು ಪ್ರಶ್ನೆಗಳಿದೆ. ಒಂದು ಪ್ರಶ್ನೆ ಏನಂದರೆ, ಪಂಚಾಚಾರ ಮತ್ತು ಅಷ್ಟಾವರಣ ಅನ್ನೋ ಒಂದು ಪ್ರಶ್ನೆ ಅಂತ ಬರ್ತಿತ್ತು. ಅಂದರೆ ಹಂಗಾರೆ ಇಲ್ಲಿ ಪಂಚಾಚಾರ ಮತ್ತು ಅಷ್ಟಾವರಣ ಅಂದರೆ ಏನು? ಮೊದಲನೇ ಪ್ರಶ್ನೆ ನಾನು ಕೇಳ್ತಕ್ಕಂಥದ್ದು.
ಯಾವುದೇ ಒಂದು ಧರ್ಮ ಅದು ವಿಶ್ವಧರ್ಮ ರೂಪದಲ್ಲಿದ್ದಾಗ ಅಥವಾ ಅದು ಜಾಗತಿಕ ಮಟ್ಟದ ಧರ್ಮ ಆಗಿದ್ದಾಗ ಆ ಧರ್ಮಕ್ಕೆ ತನ್ನದೇ ಆದಂಥ ಕೆಲವು ಸಿದ್ಧಾಂತಗಳಿರ್ತವೆ. ಆಮೇಲೆ ಆ ಧರ್ಮಕ್ಕೆ ಲಾಂಛನಗಳಿರ್ತದೆ, ತನ್ನದೇ ಆದಂಥ ಲಾಂಛನಗಳು.
ಆ ಲಾಂಛನಗಳು ಇದ್ದಾಗಲೇ ಇವರು ಇಂಥ ಧರ್ಮೀಯರು ಅಂತ ಹೇಳಿಬಿಟ್ಟು ನಮಗೆ ಕಂಡುಹಿಡಲಿಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಲಾಂಛನಗಳು ಇಲ್ಲದೇ ಇರತಕ್ಕಂಥ ಧರ್ಮಗಳು ಯಾವೂ ಇಲ್ಲ. ಇವನ ಒಂದು ಲಾಂಛನ ಇರ್ತದೆ, ಅವ್ರು ನೋಡಿದ ತಕ್ಷಣ ನಾವು ಹೇಳ್ಬೋದು, ಓಹೋ ಇವರು ಇಂಥ ಮತಸ್ಥರು, ಇಂಥ ಮತದವರು ಅಂತ ಹೇಳಿಬಿಟ್ಟು ನಾವು ನೋಡಿದ ತಕ್ಷಣ ಹೇಳಲಿಕ್ಕೆ ಬರ್ತದೆ. ಉದಾಹರಣೆಗೆ ನಾವು ಕ್ರಿಶ್ಚಿಯನ್ರನ್ನ ನಾವು ನೋಡಿದ ತಕ್ಷಣ ಇವರು ಕ್ರಿಶ್ಚಿಯನ್ರು, ಅವರ ಒಂದು ನಿಲುವ ಅಂಗಿ ಅಥವಾ ಕೋಟು ಅಥವಾ ಅವರ ಒಂದು ಶಿಲುಬೆ ಧರಿಸಿರ್ತಕ್ಕಂಥದ್ದು ನೋಡಿದಾಗ ನಮಗೆ ಅನಿಸುತ್ತೆ, ಓ ಇವರು ಕ್ರಿಶ್ಚಿಯನ್ರು ಅಂತ. ಮುಸಲ್ಮಾನರು ದಾಡಿ ಬಿಟ್ಕೊಂಡಿರ್ತಾರೆ, ಟೊಪ್ಪಿ ಹಾಕ್ಕೊಂಡಿರ್ತಾರೆ, ಯಾವಾಗಲೂ ಜಿಬ್ಬವನ್ನು ಹಾಕ್ಕೊಂಡಿರ್ತಾರೆ, ದಾಡಿಯನ್ನು ಬಿಟ್ಕೊಂಡಿರೋದು ಇವ್ರು ನೋಡಿದಾಗ ಗೊತ್ತಾಗುತ್ತೆ, ಓಹೋ ಇವರು ಮುಸಲ್ಮಾನರು ಅಂತ. ಹಾಗೆ ಸಿಖ್ಖರು ಕೂಡ, ಸಿಖ್ಖರು ಟೊಪ್ಪಿ ಕಟ್ಕೊಂಡಿರ್ತಾರೆ. ಹೀಗೆ ಕೆಲವು ಬೌದ್ಧರು ಕೂಡ ತಲೆಯನ್ನು ಬೋಳಿಸ್ಕೊಂಡಿರ್ತಾರೆ, ಅವರು ಒಂದು ಕೆಂಪು ವಸ್ತ್ರವನ್ನು ಧಾರಣೆ ಮಾಡ್ಕೊಂಡಿರ್ತಾರೆ, ಅವ್ರನ್ನ ನಾವು ಬೌದ್ಧರು ಅಂತ ಹೇಳ್ತೀವಿ. ಹಾಗೆಯೇ ಈ ಜಾಗತಿಕ ಧರ್ಮದ ಸಾಲಿನಲ್ಲಿ ನಿಲ್ಲುವಂತಹ ಈ ಬಸವ ಧರ್ಮ, ಇದಕ್ಕೂ ಕೆಲವು ಲಾಂಛನಗಳಿದ್ದಾವೆ. ಸಾಮಾನ್ಯವಾಗಿ ಈ ಲಾಂಛನಗಳು ನಾವು ಅಷ್ಟಾವರಣಗಳು ಅಂತ ಹೇಳಿಬಿಟ್ಟು ಕರಿತೀವಿ. ಅಷ್ಟಾವರಣಗಳನ್ನು ಧರಿಸ್ಕೊಂಡಿರ್ತಾರೆ ಅವರು. ಯಾವುದೇ ಒಬ್ಬ ಬಸವಧರ್ಮೀಯ ಅಥವಾ ಶಿವಸಿದ್ಧಾಂತವಾದಿ ಅಥವಾ ಲಿಂಗತತ್ವವಾದಿ ಅಂತ ಕರಿತೀವಿ. ಆ ಲಿಂಗತತ್ವವಾದಿಗಳು ಅಷ್ಟಾವರಣಗಳನ್ನು ಧರಿಸ್ಕೊಂಡಿರ್ತಾರೆ. ಅಷ್ಟಾವರಣದಲ್ಲಿ ಈಗ ನಾವು ನೋಡಿದಾಗ ಕೆಲವರು ರುದ್ರಾಕ್ಷಿಗಳನ್ನು ಹಾಕ್ಕೊಂಡಿರ್ತಾರೆ,
ಹೌದು,
ವಿಭೂತಿಯನ್ನು ಧರಿಸ್ಕೊಂಡಿರ್ತಾರೆ, ಕೆಲವರು ಶ್ವೇತ ವಸ್ತ್ರಧಾರಿಗಳಾಗಿರ್ತಾರೆ, ಇನ್ನು ಕೆಲವರು ಕಷಾಯಧಾರಿಗಳಾಗಿರ್ತಾರೆ, ಕೆಲವರು ಲಿಂಗವನ್ನು ಧಾರಣೆ ಮಾಡ್ಕೊಂಡಿರ್ತಾರೆ. ಹೀಗೆ ಅನೇಕ ಹೊರಗಡೆ ಕಾಣುವಂತಹ ಲಾಂಛನಗಳು ನಮಗೆ ಕಾಣಿಸುತ್ತೆ. ಇಲ್ಲಿ ಬಸವತತ್ವದಲ್ಲಿ ಅಷ್ಟಾವರಣಗಳು ಅಂತಂದರೆ ಗುರುವನ್ನು ನಂಬಬೇಕು, ಲಿಂಗವನ್ನು ನಂಬಬೇಕು, ಜಂಗಮವನ್ನು ನಂಬಬೇಕು, ದಾಸೋಹ, ಪ್ರಸಾದ, ವಿಭೂತಿ, ಲಿಂಗ, ಹೀಗೆ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ ಅಂತ ಹೇಳಿಬಿಟ್ಟು ನಮ್ಮಲ್ಲಿ ಅಷ್ಟಾವರಣಗಳನ್ನು ಇಟ್ಕೊಂಡಿದ್ದಾರೆ. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ರುದ್ರಾಕ್ಷಿ, ವಿಭೂತಿ, ಲಿಂಗ ಅಂತ ಹೇಳಿ. ಸೊ ಇವು ಹೊರಗಡೆ ತೋರುವಂತಹ ಧರ್ಮದ ಲಾಂಛನಗಳು.
ಆ ಧರ್ಮದ ಲಾಂಛನಗಳು ಧರಿಸಿದ್ದಾಗ ಇವನು ಇಂಥ ಒಂದು ಧರ್ಮದ ಅನುಯಾಯಿ, ಪಾಲಕ ಅಂತ ಹೇಳ್ಬಿಟ್ಟು ಅವು ನಮಗೆ ತೋರಿಸ್ತವೆ.
ಪಾಲಕ ಅಂತ ಹೇಳ್ಬೋದು,
ಹಾಗೆಯೇ ಕೆಲವು ಸಿದ್ಧಾಂತಗಳು ಸಹ ಇರ್ತವೆ, ಆಚರಣೆಗಳು. ಈಗ ಉದಾಹರಣೆಗೆ ಬೇರೆ ಬೇರೆ ಧರ್ಮದಲ್ಲಿ ಈಗ ಕ್ರಿಶ್ಚಿಯನ್ನು ತಗೊಂಡಾಗ ನಾವು ಹೊಸ ಒಡಂಬಡಿಕೆ, ಹಳೆ ಒಡಂಬಡಿಕೆ ಅಂತಕ್ಕಂಥ ನಾವು ಬೈಬಲನ್ನು ನೋಡ್ತೀವಿ.
ಹೌದು.
ಆ ಬೈಬಲಲ್ಲಿ ಸಾಕಷ್ಟು ಸಿದ್ಧಾಂತಗಳಿದ್ದಾವೆ, ಅಧ್ಯಾಯಗಳಿದ್ದಾವೆ.
ಹ್ಞೂ
ಆಮೇಲೆ ನಾವು ಕುರಾನು ತೊಗೊಂಡ್ರೂ ಕೂಡ ಕುರಾನಲ್ಲಿ ಅವರಲ್ಲೂ ಕೂಡ ಕೆಲವು ಗೊಂದಲಗಳು, ಜೊತೆಗೆ ಎರಡೆರಡು ಸಿದ್ಧಾಂತಗಳು, ಸಿಯಾ ಸೂಫಿಗಳು ಅಂತ ಹೇಳ್ಬಿಟ್ಟು ಇರ್ತದೆ.
ಹ್ಞೂ ಇದೆ.
ಇನ್ನು ನಾವು ಬೌದ್ಧ ಧರ್ಮ ತಗೊಂಡಾಗ ಬೌದ್ಧ ಧರ್ಮದಲ್ಲೂ ಕೂಡ ತ್ರಿಪಿಟಕ ಇದೆ.
ಹೌದು
ಆಮೇಲೆ ಅದರಲ್ಲೂ ಕೂಡ ಎರಡು ಭಾಗ, ಹೀನಯಾನ ಮಹಾಯಾನ ಅಂತ ಒಂದೆರಡು ಭಾಗವು ಇದೆ.
ಹೌದು, ಇದೆ ಇದೆ.
ಹಾಗೆಯೇ ಈ ಬಸವ ಧರ್ಮದಲ್ಲೂ ಸಹ ಪಂಚಾಚಾರಗಳು ಅಂತ ಹೇಳ್ಬಿಟ್ಟು ಇದ್ದಾವೆ. ಯಾರು 5 ಆಚಾರಗಳನ್ನು ಭಕ್ತಿ ಶ್ರದ್ಧೆಯಿಂದ ಅನುಸರಣೆ ಮಾಡ್ತಾರೆ, ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡುವಂಥವ್ರು ಈ ಸಿದ್ಧಾಂತದಲ್ಲಿ ಇರಬೇಕು ಅಥವಾ ಇದ್ದವರು ಪಾಲನೆ ಮಾಡಬೇಕು ಅಂತ ಹೇಳಿಬಿಟ್ಟು ಅದರಲ್ಲಿ ಲಿಂಗಾಚಾರ, ಶಿವಾಚಾರ, ಸದಾಚಾರ, ಭೃತ್ಯಾಚಾರ ಮತ್ತು ಗಣಾಚಾರ ಅಂತ ಹೇಳಿಬಿಟ್ಟು 5 ಆಚಾರಗಳನ್ನು ಇಟ್ಟಿದ್ದಾರೆ.
ಹ್ಞೂ
ಈ 5 ಆಚಾರಗಳನ್ನು ಯಾವುದೇ ಒಬ್ಬ ಶಿವಸಿದ್ಧಾಂತವಾದಿ, ಅಂದರೆ ನಿರಾಕಾರ ಶಿವನನ್ನು ಯಾರು ನಂಬಿಕೊಂಡಿದ್ದಾರೆ, ಯಾರು ಲಿಂಗವನ್ನೇ ಒಂದು ದೇವರ ಒಂದು ಕುರುಹು ಅಂತ ಹೇಳಿ ಲಿಂಗ ಪೂಜಕನಾಗಿರ್ತಾನೆ, ಅವನು ಈ ಲಿಂಗಾಚಾರ ಮತ್ತು ಶಿವಾಚಾರ, ಸದಾಚಾರ, ಭೃತ್ಯಾಚಾರ ಮತ್ತು ಗಣಾಚಾರ ಅಂತಕ್ಕಂಥದ್ದನ್ನು ಅವನು ಪಾಲನೆ ಮಾಡಬೇಕು ಅಂತ. ಈ ಗಣಾಚಾರ ಅಂತಕ್ಕಂಥದ್ದು ಏನಪ್ಪ ವಿಶೇಷ ಅಂತಂತಂದರೆ, ಈ 4 ಆಚಾರಗಳು, ಲಿಂಗಾಚಾರ, ಶಿವಾಚಾರ, ಸದಾಚಾರ ಮತ್ತು ಮೃತ್ಯಾಚಾರ, ಈ 4 ಆಚಾರಗಳನ್ನು ರಕ್ಷಣೆ ಮಾಡೋದೇನೆ ಗಣಾಚಾರ. ಗಣಾಚಾರ ಇದು ಗಣಾಚಾರ ಇಲ್ಲ ಅಂತಂದರೆ ಧರ್ಮ ಉಳಿಯೋದಿಲ್ಲ, ಧರ್ಮಕ್ಕೆ ಉಳುಗಾಲ ಇಲ್ಲ. ಹೇಗೆ ಒಂದು ನಾವು ಬೆಳೆಯನ್ನು ಬೆಳೆದ್ರೆ ಅದಕ್ಕೊಂದು ಬೇಲಿ ಅಂತ ಹಾಕ್ಕೊಂಡಿರ್ತೀವಿ, ಅಥವಾ ಒಂದು ಮನೆಯನ್ನು ಕಟ್ಟಿದ್ರೆ ಅದಕ್ಕೊಂದು ಕಾಂಪೌಂಡ್ ಅಂತ ಹಾಕ್ಕೊಂಡಿರ್ತೀವಿ.
ಹ್ಞೂ
ಹಾಗೆ ಈ 4 ಆಚಾರಗಳನ್ನು ರಕ್ಷಣೆ ಮಾಡುವಂಥದ್ದು ಈ ಗಣಾಚಾರ. ಗಣಾಚಾರ ಅಂತಂದರೆ ಅದನ್ನು ಒಂದು ಅಂಗರಕ್ಷಕರು. ಈ ದೇಶಕ್ಕೆ ನಾವು ಹೆಂಗೆ ಸೈನ್ಯ ಇಟ್ಕೊಂಡಿರ್ತೀವೋ ಹಾಗೆ ಈ ಧರ್ಮವನ್ನು ಕಾಯಲಿಕ್ಕೆ ಒಂದು ಗಣಾಚಾರ ಅಂತ ಇಟ್ಕೊಂಡಿರ್ತೀವಿ.
ಹ್ಞೂ
ಇದನ್ನು ನಾವು ಇತ್ತೀಚೆಗೆ ಒಂದು ಉದಾಹರಣೆ ಕೊಟ್ಟು ಹೇಳಬೇಕು ಅಂತಂತಂದರೆ, ಇಸ್ಲಾಮಿಕ್ಕನ್ನು ಇಸ್ಲಾಮಿಕ್ ವಾದವನ್ನು, ಇಸ್ಲಾಮಿಕ್ ತತ್ವಗಳನ್ನು ಕಾಪಾಡ್ಕೊಳ್ಳಿಕ್ಕೋಸ್ಕರ ಅವರು ಒಂದು ಗಣಾಚಾರವನ್ನು ಇಟ್ಕೊಂಡಿದ್ದಾರೆ. ಆ ಗಣಾಚಾರಕ್ಕೆ ಅವರು ನಮ್ಮ ಕಣ್ಣಿಗೆ ಅವರು ಉಗ್ರಗಾಮಿಗಳ ಥರ ಕಾಣ್ತಾರೆ.
ಹ್ಞೂ
ನಾವೀಗ ಐಸಿಸ್ ಉಗ್ರಗಾಮಿಗಳಂತೆ ಅವರಂತೆ ಇವರಂತೆ ನಾವು ಕರಿತೀವಿ ಅಷ್ಟೇ.
ಹೌದು ಹೌದು.
ಆದರೆ ಅವರು ಅದನ್ನು ಒಪ್ಪೋದಿಲ್ಲ.
ಹ್ಞೂ ಒಪ್ಪೋದು,
ಇಸ್ಲಾಮಿಕ್ನವರು ಅದನ್ನು ಒಪ್ಪೋದಿಲ್ಲ. ಅದು ಉಗ್ರವಾದ ಅಲ್ಲ, ಅದು ಉಗ್ರವಾದಿಗಳು ಅಲ್ಲ, ಅವರು ನಮ್ಮ ಧರ್ಮ ರಕ್ಷಕರು, ನಮ್ಮ ಧರ್ಮವನ್ನು ರಕ್ಷಣೆ ಮಾಡೋರು.
ಸಮರ್ಥಕರು ಅಂತ
ಎಲ್ಲಿ ಸ್ವೇಚ್ಛಾಚಾರದ ಮೂಲಕ ನಮ್ಮ ಧರ್ಮಕ್ಕೆ ಹಾನಿಯಾಗುತ್ತೆ ಅಥವಾ ಅಸಡ್ಡೆ ಆಗುತ್ತೆ ಅಥವಾ ನಮ್ಮ ಧರ್ಮೀಯರೇ ಧರ್ಮವನ್ನು ಬಿಟ್ಟು ನಡೆದಾಗ, ಧರ್ಮಕ್ಕೆ ವಿರೋಧವಾಗಿ ನಡ್ಕೊಂಡಾಗ ಅದನ್ನು ಕೇಳೋಕ್ಕೆ ಅಂತ ಒಬ್ಬರು ಬೇಕಲ್ಲ, ಅದಕ್ಕೋಸ್ಕರ ಆ ಒಂದು ಧರ್ಮವನ್ನು ರಕ್ಷಣೆ ಮಾಡೋರು ಇದ್ದಾರೆ ಹೊರತು ಅವರು ಉಗ್ರಗಾಮಿಗಳಲ್ಲ ಅಂತ ಹೇಳ್ಬಿಟ್ಟು ಅವರು ಹೇಳ್ಕೋತಾರೆ.
ನಡೆದಾಗ, ಹ್ಞೂ
ಹಾಗೆ ನಮ್ಮಲ್ಲೂ ಕೂಡ BASAVANNA ನವರು ಈ ತತ್ವವನ್ನು ಕೊಟ್ಟಾಗ ಅದಕ್ಕೆ ಅವರು ಏನು ಮಾಡಿದ್ರು ಅಂತಂದರೆ ಗಣಾಚಾರ ಅಂತ ಹೇಳ್ಬಿಟ್ಟು ಒಂದು ಆಚಾರ ಇಟ್ಟರು.
ಹ್ಞೂ
ಅಲ್ಲಿ ಶಿವನಿಂದ ಯಾರೂ ಮಾಡಬಾರ್ದು, ಶಿವನ ವಿರುದ್ಧವಾಗಿ ಯಾರೂ ಮಾತನಾಡಬಾರ್ದು, ಪಂಚ ಆಚಾರಗಳನ್ನು ನಾವು ಆಚರಣೆ ಮಾಡಲಿಲ್ಲ ಅಂತಂದರೆ ನೀನು ಯಾಕಪ್ಪ ಆಚರಣೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೇಳಬೇಕು. ಆಮೇಲೆ ಅಷ್ಟಾವರಣಗಳನ್ನು ಅವನು ಧರಿಸಿಲ್ಲ ಅಂತಂದರೆ ಯಾಕಪ್ಪ ಅಷ್ಟಾವರಣಗಳನ್ನು ನೀನು ಧರಿಸಿಲ್ಲ ಅಂತ ಹೇಳ್ಬಿಟ್ಟು ಕೇಳಬೇಕು. ಆಮೇಲೆ ಇಲ್ಲಿ ಇನ್ನೊಂದಿದೆ, ಶಟಸ್ಥಳಗಳು ಅಂತ ಹೇಳ್ಬಿಟ್ಟು ಬರ್ತವೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಶಟಸ್ಥಳಗಳು ಅಂತಂತಂದರೆ ಅದು ಮುಕ್ತಿ ಮಾರ್ಗದ ದಾರಿಗಳು. ನಮ್ಮ ಮನುಷ್ಯ ಈ ಅಷ್ಟಾವರಣಗಳನ್ನು ಧರಿಸಿ ಪಂಚಾಚಾರಗಳನ್ನು ಪಾಲನೆ ಮಾಡ್ತಾ ಮಾಡ್ತಾ ನಂತರ ಅವನು ಹಂತ ಹಂತವಾಗಿ ಹಂತ ಹಂತವಾಗಿ ಜ್ಞಾನ ಮಾರ್ಗದ ಮುಖಾಂತರ ಮುಕ್ತಿ ಮಾರ್ಗಕ್ಕೆ ಹೋಗ್ತಾನೆ.
ಪಾಲನೆ ಮಾಡಿ ಹ್ಞೂ
ಜ್ಞಾನ ಮಾರ್ಗವನ್ನು ದಾಟಿದರೆ ಮುಕ್ತಿ ಮಾರ್ಗ. ಇಲ್ಲಿ ನಮ್ಮಲ್ಲಿ ಮೂರು ರೀತಿಯ ಸಾಧನೆಗಳನ್ನು ನಾವು ನೋಡ್ತೀವಿ. ಒಂದು ಭಕ್ತಿ ಹಂತ, ಅದು ಅಲ್ಲಿ ನಾವು ಬರೀ ಭಕ್ತಿಯನ್ನು ಅಷ್ಟೇ ಮಾಡ್ತೀವಿ.
ಭಕ್ತಿ ಮಾರ್ಗ, ಭಕ್ತಿ ಅಂತ
ಭಕ್ತಿ ಆದಮೇಲೆ ಒಂದು ಜ್ಞಾನ, ದೇವರು ಅನ್ನೋನು ಇದ್ದಾನೆ ಅಂತ ನಾವು ತಿಳ್ಕೊತೀವಲ್ಲ, ಅದು ಜ್ಞಾನ.
ಅದು ಜ್ಞಾನ, ದೇವರ ಅಸ್ತಿತ್ವದ ಬಗ್ಗೆ ಜ್ಞಾನ.
ತದನಂತರ ಜ್ಞಾನ ಅದು ಎರಡನೇ ಹಂತ.
ಹ್ಞೂ
ದೇವರನ್ನು ತಿಳಿದುಕೊಂಡ ಮೇಲೆ, ದೇವರನ್ನು ಅರ್ಥ ಮಾಡಿಕೊಂಡು ದೇವರ ಅಸ್ತಿತ್ವವನ್ನು ತಿಳ್ಕೊಂಡ ಮೇಲೆ ನಾವು ಮಾಡುವಂಥ ಸಾಧನೆ ಇದೆಯಲ್ಲ, ಅದು ಐಕ್ಯ ಮಾರ್ಗ.
ಹ್ಞೂ
ನಾವು ಪರಮಾತ್ಮನಲ್ಲಿ ಐಕ್ಯ ಆಗೋದು, ಪರಮಾತ್ಮನಲ್ಲಿ ಒಂದಾಗುವಂಥದ್ದು ಮತ್ತು ಮುಕ್ತಿ ಮಾರ್ಗ ಅಂತ ನಾವು ಕರಿತೀವಿ. ಆ ಮುಕ್ತಿ ಮಾರ್ಗದಲ್ಲಿ ನಾವು ಅಲ್ಲೂ ಕೂಡ 6 ಸ್ಥಳಗಳಿದ್ದಾವೆ. 6 ಸ್ಥಳಗಳಲ್ಲಿ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂತ ಹೇಳಿಬಿಟ್ಟು ಅಲ್ಲೂ ಕೂಡ 6 ಹಂತಗಳಿದ್ದಾವೆ.
ಆರು ಮಾರ್ಗಗಳು
ಆ 6 ಹಂತಗಳನ್ನು ದಾಟುವಂಥದ್ದು, ದಾಟಿಕೊಂಡು ಐಕ್ಯ ಸ್ಥಾನವನ್ನು ಅಂದರೆ ಪರಮಾತ್ಮನಲ್ಲಿ ಶಿವನಲ್ಲಿ ಲೀನವಾಗುವಂಥದ್ದು ಅಂಥೇಳಿ.
ಲೀನವಾಗೋದು.
ಹೀಗೆ ನಾವು ಈ ಯಾವುದೇ ಒಂದು ಧರ್ಮ ಜಾಗತಿಕ ಮಟ್ಟದ ಧರ್ಮ ಆಗಬೇಕಾದ್ರೆ ಅದರೇ ಆದಂತಹ ಕೆಲವು ಅಸ್ತಿತ್ವಗಳನ್ನು ಇಟ್ಕೊಂಡಿರ್ತದೆ, ಕೆಲವು ನಿಯಮಗಳನ್ನು ಇಟ್ಕೊಂಡಿರ್ತದೆ. ಅದೇ ಪ್ರಕಾರವಾಗಿ ನಮ್ಮ ಬಸವ ಧರ್ಮದಲ್ಲಿ ಪಂಚಾಚಾರ, ಅಷ್ಟಾವರಣ ಮತ್ತು ಶಟಸ್ಥಳಗಳು ಅಂತಕ್ಕಂಥ ಕೆಲವು ಸಿದ್ಧಾಂತಗಳನ್ನ ಇಟ್ಕೊಂಡಿದ್ದಾರೆ.
ಸರ್, ಈಗ ನೀವು ಈ ಪಂಚಾಚಾರ ಮತ್ತು ಅಷ್ಟಾವರಣದ ಬಗ್ಗೆ ವಿವರಣೆ ಕೊಡಬೇಕಾದ್ರೆ ಒಂದು ಪದವನ್ನು ಬಳಸಿದ್ರಿ. ನಾನು ಮುಂಚೆ ಕಾರ್ಯಕ್ರಮ ಆರಂಭ ಆಗೋದಕ್ಕಿಂತ ಮುಂಚೆನೇ ಹೇಳಿದ್ದೀನಿ, ಇಲ್ಲಿ ನಾನು ಕೇಳ್ತಕ್ಕಂಥ ಯಾವುದೇ ಪ್ರಶ್ನೆಗಳು ನನ್ನ ಪ್ರಶ್ನೆಗಳಲ್ಲ, ಸಾಮಾನ್ಯ ನಾಗರಿಕರು ಕೇಳ್ತಾ ಇದ್ದಾರೆ ಅನ್ನೋ ಉದ್ದೇಶದಿಂದ ನಿಮ್ಮಲ್ಲಿ ದಿವ್ಯ ಉತ್ತರವನ್ನು ನಿರೀಕ್ಷೆ ಮಾಡ್ತಾ ಇದ್ದೀನಂತ.
ಹೌದು
ಈಗ ನೀವು ಅಷ್ಟಾವರಣವನ್ನು ಹೇಳಬೇಕಾದ್ರೆ ಒಂದು ಧರ್ಮಕ್ಕೆ ಕೆಲವು ಲಾಂಛನಗಳಿರ್ತವೆ ಅಂತ ಹೇಳಿದ್ರಿ, ಹೌದಾ ಸರ್? ಲಾಂಛನಗಳಿರ್ತವೆ.
ಹೌದು ಹೌದು.
ಆ ಲಾಂಛನಗಳು ಹೇಳ್ತಾ ಸಾಕಷ್ಟು ಕ್ರಿಶ್ಚಿಯನ್ನರಿಗೆ ಶಿಲುಬೆಯನ್ನು ಹೇಳಿದ್ರಿ, ಆಮೇಲೆ ಮುಸ್ಲಿಮರಿಗೆ ಧರಿಸ್ತಕ್ಕಂಥ ವಸ್ತ್ರಗಳ ಬಗ್ಗೆ ಹೇಳಿದ್ರಿ.
ಮುಸಲ್ಮಾನರುಗಳಿಗೆ. ಹ್ಞೂ ಹ್ಞೂ
ಅದೇ ರೀತಿ ನೀವು ಈ ಬಸವ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥವ್ರಿಗೆ ಒಂದು ಲಿಂಗಧಾರಣೆ ಆಗಿರ್ಬೋದು, ಅಥವಾ ರುದ್ರಾಕ್ಷಿ ಮಾಲೆ ಧರಿಸಿರ್ಬೋದು, ಅಥವಾ ವಿಭೂತಿಯನ್ನು ಧಾರಣೆ ಮಾಡಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲವೂ ಕೂಡ ಬಸವ ಧರ್ಮದ ಪಾಲಕರು ಅಂತ ಒಂದು ಲಾಂಛನ ಅಂತ ಹೇಳಿದ್ರು.
ಲಾಂಛನಗಳು.
ಅದು ಲಾಂಛನ ಅಂತ ಅಂದು ಕರಿಬೋದು ಅಥವಾ ಸೂಚಕಗಳು ಅಂತ ಕರಿಬೋದು ಅಂತ ಅನ್ಸುತ್ತೆ ಲಾಂಛನ.
ಅಲ್ಲ, ಲಾಂಛನಗಳೇ, ಲಾಂಛನಗಳು. ಹ್ಞೂ
ಹಾಗಾದರೆ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಿಮ್ಮಲ್ಲಿ ಒಂದು ಕೇಳ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂದರೆ, ಬಸವ ಧರ್ಮದ ಯಥಾವತ್ತು ಪಾಲನೆ ಮಾಡ್ದಲೆ, ಅಲ್ಲಿರ್ತಕ್ಕಂಥ ವಾಸ್ತವತೆಯ ಬಗ್ಗೆ, ಸತ್ಯಾಸತ್ಯದ ಬಗ್ಗೆ ಪೂರ್ಣ ಜ್ಞಾನವಿಲ್ಲದಲೆ, ಕೇವಲ ತೋರಿಕೆಗಾಗಿ ವಿಭೂತಿ ಧಾರಣೆ ಮಾಡಿಕೊಂಡು ಅಥವಾ ಲಿಂಗ ಧಾರಣೆ ಮಾಡಿಕೊಂಡು ರುದ್ರಾಕ್ಷಿ ಮಾಲೆಯನ್ನು ದೊಡ್ಡ ದೊಡ್ಡದಾಗಿ ಮಾಲೆಯನ್ನು ಎದೆ ಮೇಲೆ ಹಾಕ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗಳಿಗೆ ಸೂಚಕವಾಗಿ ಮಾಡ್ತಾ ಇದ್ದಾರಾ ಅಥವಾ ಪಾಲನೆ ಮಾಡ್ತಾಯಿದ್ದಾರೋ ಅನ್ನೋ ಗೊಂದಲನೇ ಕಾಣ್ತಾ ಇದೆ.
ಹ್ಞೂ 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 ಹ್ಞೂ
ಅದಕ್ಕೆ ನಿಮ್ಮ ಉತ್ತರ ಏನು ಸರ್?
ನಾವು ಯಾರ ಅಂತರಂಗದಲ್ಲಿ ಎಷ್ಟು ಪ್ರಮಾಣದಲ್ಲಿ ಅವರು ಧರ್ಮದಲ್ಲಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಆದರೆ ನಾವು ಒಂದು ತೃಪ್ತಿಯನ್ನು ಪಡ್ತೀವಿ. ಏನು ಅಂತಂತಂದರೆ, ನಾವು ಹೊರಗಡೆ ನೋಡಿದಾಗ ಇವನು ಕನಿಷ್ಠ ಕೆಲವು ಲಾಂಛನಗಳನ್ನಾದ್ರೂ ಹಾಕ್ಕೊಂಡು ಓಡಾಡ್ತಾ ಇದ್ದಾನಲ್ಲ ಅನ್ನುವಂತಹ ತೃಪ್ತಿ ಪಟ್ಕೊಳ್ತೀವಿ ಹೊರತು ಅವನ ಅಂತರಂಗ ಪ್ರವೇಶ ಮಾಡಿ ಪರೀಕ್ಷೆ ಮಾಡಲಿಕ್ಕೆ ಯಾರ ಕೈನಲ್ಲೂ ಆಗೋದಿಲ್ಲ.
ಆಗೋದಿಲ್ಲ. ಆದರೆ ಅದು ಆ ಧರ್ಮವನ್ನು ಪಾಲನೆ ಮಾಡೋಕ್ಕೆ ಬೇಕಾಗಿರ್ತಕ್ಕಂಥ ಲಾಂಛನವನ್ನು ಧರಿಸ್ಕೊಂಡು ಬೇರೆ ಅದು ಅನಾಚಾರವನ್ನು
ಅಲ್ಲ, ಇದು ಎಲ್ಲ ಧರ್ಮೀಯರಲ್ಲೂ ಇರ್ತದೆ. ಎಲ್ಲ ಧರ್ಮೀಯರಲ್ಲಿ ಇದು ಇದ್ದೇ ಇರ್ತದೆ. ಎಷ್ಟು ಪ್ರಮಾಣದಲ್ಲಿ ಆ ಧರ್ಮದ ಒಳಗಡೆ ಹೋಗಿರ್ತಾರೆ, ಧರ್ಮ ಪಾಲಕರಾಗಿರ್ತಾರೆ, ಆಮೇಲೆ ತತ್ವನಿಷ್ಠರಾಗಿರ್ತಾರೆ ಅಂತಕ್ಕಂಥದ್ದನ್ನು ಅಳತೆ ಮಾಡಲಿಕ್ಕೆ ಆಗೋದಿಲ್ಲ. ಅದು ಅವರವರ ಅಳವಡಿಕೆಯ ಪ್ರಮಾಣ.
ಅಂದರೆ ಆ ತೋರಿಕೆಗಾಗಿ ಮಾಡ್ತಾ ಇದ್ದರೆ ಅದಕ್ಕೆ ನಮ್ಮ ಧಿಕ್ಕಾರ ಇದೆ ಅಂತ ಹೇಳ್ಬೋದು. ಕೇವಲ ತೋರಿಕೆಗಾಗಿ ಮಾಡ್ತಾ ಇದ್ದರೆ
ಇಲ್ಲ, ನಾವು ಧಿಕ್ಕಾರ ಅನ್ನೋದಕ್ಕಿಂತ ಅವರು ಇಷ್ಟು ಮಾತ್ರ ಒಂದು ಲಾಂಛನಗಳಾದ್ರೂ ಧರಿಸ್ಕೊಂಡು ಓಡಾಡ್ತಾ ಇದ್ದಾರೆ, ಅವರು ಇನ್ನಷ್ಟು ಸಾಧನೆ ಮಾಡಲಿ ಅಂತ ನಾವು ಅವರಿಗೆ ಹಾರೈಸ್ಬೋದು.
ಹೇಳ್ಬೋದು. ಅಲ್ಲ, ಹಾರೈಕೆಗಿಂತ ಈಗ ಅದನ್ನು ಧರಿಸ್ಕೊಂಡ್ಬಿಟ್ಟು ಅವರು ಬೇರೆ ಒಂದು ವಿಚಾರಗಳಲ್ಲೇ ತೊಡಗಿದ್ದಾರೆ.
ಅಲ್ಲ, ಅದನ್ನು ದುರುಪಯೋಗ ಪಡಿಸಿಕೊಂಡ್ರೆ ಅಥವಾ ಅಂಥ ಲಾಂಛನಗಳನ್ನು ಧರಿಸಿಕೊಂಡು ಎಲ್ಲೋ ಒಂದು ಹೋಗಬಾರ್ದಂತಹ ದಾರಿನಲ್ಲಿ ಹೋಗುವಂಥದ್ದು, ಮಾಡಬಾರದ ಕೆಲಸವನ್ನು ಮಾಡುವಂಥದ್ದು, ಅಥವಾ ವಿಭೂತಿ ಧರಿಸಿಕೊಂಡು ಒಬ್ಬ ಹೋಗಿ ಬಾರಲ್ಲಿ ಕೂತಿದ್ರೆ ಅದೆಷ್ಟು ಅಸಹ್ಯ ಆಗುತ್ತೆ.
ಹೌದು, ಹೌದಾ?
ಅಥವಾ ಒಂದು ರುದ್ರಾಕ್ಷಿಯ ಕಾವಿ ಬಟ್ಟೆ ಹಾಕ್ಕೊಂಡಿರ್ತಕ್ಕಂಥವ್ರು ಒಂದು ಅಶ್ಲೀಲವಾದಂಥ ಜಾಗದಲ್ಲಿ ಕುಳಿತಿದ್ರೆ, ಜನಗಳು ಒಪ್ಪದೇ ಇರತಕ್ಕಂಥ ಜಾಗದಲ್ಲಿ ಕೂತಿದ್ರೆ, ಇದೆಲ್ಲ ದುರುಪಯೋಗನೇ.
ಅಂದರೆ
ಇದು ದುರುಪಯೋಗ. ಆದ್ರೂ ಕೂಡ ಅವರ ಮನಸ್ಸಾಕ್ಷಿ ಅನ್ನೋದಿರುತ್ತಲ್ಲ, ಸೊ ಅವ್ರ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಂಡಾಗ ಎಲ್ಲೋ ಒಂದು ಕಡೆ ಅವ್ರಿಗೂ ಯಾವತ್ತೋ ಒಂದಿನ ಅವ್ರಿಗೊಂದು ಅರಿವಾಗುತ್ತೆ.
ಅರಿವಾಗ ಅಂದರೆ ನಿಮ್ಮ ಮೂಲಕ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ರ ಅಂದರೆ, ಅವುಗಳ ಆ ಬಸವ ಧರ್ಮದ ಲಾಂಛನಗಳನ್ನು ಧರಿಸ್ಕೊಂಡು ಬೇರೆ ಅದಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ, ಆ ಲಾಂಛನಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ನಡ್ಕೋಬೇಡಿ ಅಂತ ಹೇಳ್ತೀರಿ.
ಧರಿಸ್ಕೊಳ್ಳಿ ನಾವು ಅಲ್ಲ, ಅಲ್ಲ, ಲಾಂಛನಕ್ಕೆ ಧಕ್ಕೆ ಬರೋಲ್ಲ, ಅವ್ರಿಗೆ ಧಕ್ಕೆ ಆಗೋದು.
ಹಾಂ ಹಾಂ
ಯಾಕೆ ಅಂತಂದರೆ ಲಾಂಛನ ಲಾಂಛನ ಯಾವತ್ತೂ ಅದಕ್ಕೇನು ಅಸಡ್ಡೆ ಆಗೋದಿಲ್ಲ, ಅದಕ್ಕೇನು ಮರ್ಯಾದೆ ಹೋಗೋದಿಲ್ಲ, ಮರ್ಯಾದೆ ಹೋಗೋದು ಅವ್ರಿಗೇನೆ.
ಹ್ಞೂ ಹ್ಞೂ
ಆದರೆ ಅವನು ಒಂದು ದಿನ ಇವತ್ತು ನಾವು ಒಳ್ಳೆಯವನು ಆದಮೇಲೆ ಧರಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹೌದು.
ಏ ನೀನು ಒಳ್ಳೆಯವನಾಗಿ ಹೋಗಿ ಟೆಸ್ಟ್ ಮಾಡಿಸ್ಕೊಂಬರಪ್ಪ, ಓ ನೀನು ಓಕೆ, ನೀನು ಎಲ್ಲದರಲ್ಲೂ ಕೂಡ ನೀನು ಅರ್ಹನಿದ್ದೀಯಾ ಅಂತ ಹೇಳಿ ನಾವು ಹೇಳಿ ಅವನಿಗೆ ತೊಡ್ಸೋಕ್ಕಾಗೋದಿಲ್ಲ. ಆದರೆ ಅವನು ಹಂತ ಹಂತವಾಗಿ ಬದಲಾಗ್ತಾನೆ ಅನ್ನುವಂಥ ನಂಬಿಕೆ ಮೇಲೆ ನಾವು ಸುಮ್ಮನಿರ್ಬೇಕು. ನಮ್ಮಲ್ಲಿ ಭೃತ್ಯಾಚಾರ ಅಂತ ಇದೆಯಲ್ಲ, ಅಥವಾ ಗಣಾಚಾರ ಇದೆಯಲ್ಲ, ಗಣಾಚಾರ ಇದ್ದಂತಹ ಸಂದರ್ಭದಲ್ಲಿ ಆ ಗಣಾಚಾರಿಗಳು ಅವನಿಗೆ ಹೇಳ್ತಾರೆ, ನೋಡಪ್ಪ ಈ ಥರ ತಪ್ಪು ಮಾಡ್ತಾ ಇದ್ದೀನಿ ನೀನು, ಈ ಥರ ತಪ್ಪು ಮಾಡಬೇಡ, ಈ ಥರ ನೋಡಿ ಹಿಂಗೆ ನಡ್ಕೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಗಣಾಚಾರ ಅಂತ ಹೇಳ್ತೀವಿ. ಇಲ್ಲಿ ಹೇಳೋರು ಕೇಳೋರಿಲ್ಲ ಅಷ್ಟೇ.
ಹ್ಞೂ ಹ್ಞೂ
ಇಸ್ಲಾಮಿಕ್ಕಲ್ಲಿ ಇರೋ ಥರ ಹೇಳೋರು ಕೇಳೋರಿಲ್ಲ, ಇಸ್ಲಾಮಿಕ್ಕಲ್ಲಿ ಹೇಳೋರು ಕೇಳೋರಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ನಾವು ನಡೆದಿದ್ದೇ ನಡೆ, ಮಾಡಿದ್ದೇ ಕೆಲಸ, ಅಥವಾ ನಾವು ಅಂದ್ಕೊಂಡಿದ್ದೇನೆ ಹಾಗೆ ಆಚರಣೆಗಳು ಆ ಥರ ಹಾಗೆ ಇರುತ್ತೆ ಸರ್.
ಹ್ಞೂ.
ನಾವು ಎಷ್ಟು ಪರ್ಸೆಂಟೇಜ್ ಲೋಪದೋಷ ಆಗ್ತೈತೆ ಅನ್ನುವಂಥದ್ದು ನಾವು ಯೋಚನೆ ಮಾಡಿದಾಗ ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆ ಆಗುವಂಥದ್ದೇ.
ಮತ್ತೆ ಒಂದು ಮಾತು ಬಳಸಿ ಸರ್, ನೀವು ಇಸ್ಲಾಂ ಧರ್ಮವನ್ನು ಹೇಳಬೇಕಾದ್ರೆ ಆ ಇಸ್ಲಾಂ ಧರ್ಮದಲ್ಲಿ ಆ ಧರ್ಮವನ್ನು ಉಳಿಸೋ ಲೆಕ್ಕದಲ್ಲಿ ಕೆಲವು ವ್ಯಕ್ತಿಗಳು ಮುಂದಾಗ್ತಾ ಇದ್ದಾರೆ, ಅಥವಾ ಅವ್ರು ನಡೆಸ್ತಕ್ಕಂಥ ಭಯೋತ್ಪಾದಕನ ಭಯೋತ್ಪಾದನೆ ಅಂತ ಹೇಳಲ್ಲ ನಾವು, ಧರ್ಮ ರಕ್ಷಕರಾಗಿದ್ದಾರೆ, ಆ ಇದರಲ್ಲಿ ಅವರು ಕಾರ್ಯಪ್ರವೃತ್ತರಾಗಿದ್ದಾರೆ ಅಂತ ಹೇಳಿದ್ರೆ ನೀವು.
ಹ್ಞೂ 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 ಹ್ಞೂ.
ನನ್ನ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಒಂದು ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥ ವ್ಯಕ್ತಿ ಆ ಧರ್ಮಕ್ಕೆ ಅಪಪ್ರಚಾರ ಆಗ್ತಾ ಇದೆ, ಯಾವುದೋ ಒಂದು ಸ್ಥಳದಲ್ಲಿ ಆಗ್ತಾ ಇದೆ ಅಂತ ಅಂದಾಗ ಅದನ್ನು ಸರಿಪಡಿಸೋ ದಿಸೆಯಲ್ಲಿ ಅವನು ಬಳಸ್ತಕ್ಕಂಥ ಮಾರ್ಗ, ಅನುಸರಿಸ್ತಕ್ಕಂಥ ಮಾರ್ಗ ಮತ್ತೊಬ್ಬರ ಜೀವನ ಆಸ್ತಿಪಾಸ್ತಿನ ನಷ್ಟ ಮಾಡೋ ಮಟ್ಟಿಗಿದ್ರೆ ಒಳ್ಳೇದ ಅನ್ಸತ್ತ ಅದಕ್ಕೆ?
ಅಲ್ಲಿ ಒಟ್ಟಾರೆ ಅವನು ಏನು ಆಸ್ತಿ ಪಾಸ್ತಿ ನಷ್ಟ ಆಗ್ತಾ ಐತೆ ಅಂತ ಅನ್ನೋದು ಅವನ ದೃಷ್ಟಿಲಿರೋದಿಲ್ಲ. ಅವನ ದೃಷ್ಟಿ ನನ್ನ ಧರ್ಮ ಕೆಡಬಾರ್ದು, ನನ್ನ ಧರ್ಮಗ್ರಂಥದಲ್ಲಿ ಹೇಳಿರುವಂತಹ ಷರತ್ತುಗಳು ಮೀರಬಾರ್ದು, ಅದಕ್ಕೆ ಒಳಪಟ್ಟು ಎಲ್ಲರೂ ನಡ್ಕೊಳ್ಬೇಕು ಅನ್ನುವಂಥದ್ದನ್ನು ಅವನು ಹೇಳುವಂಥ ದೃಷ್ಟಿನಲ್ಲಿ ಇರ್ತಾನೆ ಹೊರತು ಆಸ್ತಿ ಪಾಸ್ತಿ ಅಂತ ಅನ್ನೋದಾದರೆ ಅವನಿಗೆ ಆ ತತ್ವಗಳು ಮತ್ತು ಆ ಧರ್ಮದ ಸಿದ್ಧಾಂತಗಳು ಅವನು ನಷ್ಟ ಉಂಟು ಮಾಡ್ತಾ ಇರ್ತಕ್ಕಂಥ ಆ ಆಸ್ತಿಗೂ ಅಂತ ದೊಡ್ಡದಾಗಿರ್ತದೆ ಅವನ ಕಣ್ಣ, ಅವನ ದೃಷ್ಟಿಯಲ್ಲಿ.
ಹ್ಞೂ
ಈಗ ಅವನ ದೃಷ್ಟಿಯಲ್ಲಿ ಅದು ಅಲ್ಲಿ ಏನೋ ಒಂದು ನಷ್ಟ ಆಗ್ತೈತೆ ಅನ್ನೋದಕ್ಕಿಂತ ಆ ನಷ್ಟಕ್ಕೂ ಅಂತ ಅತಿ ದೊಡ್ಡ ಆಸ್ತಿಯಾಗಿರ್ತಕ್ಕಂಥ ನನ್ನ ಧರ್ಮ ಉಳಿತಾ ಐತೆ, ನನ್ನ ಧರ್ಮ ಸಿದ್ಧಾಂತಗಳು ಉಳಿತಾ ಇದ್ದಾವೆ ಅನ್ನುವಂಥದ್ದು ಅಷ್ಟೇ ಅವನ ಮೈಂಡಲ್ಲಿರ್ತದೆ.
ಅಂದರೆ 12ನೇ ಶತಮಾನದಲ್ಲಿ ಏನು ಬಸವಾದಿ ಶರಣರು ವೈದಿಕ ಸಂಸ್ಕೃತಿಯಲ್ಲಿದ್ದಂಥ ಅಂಧ ಅನುಕರಣೆಗಳ ವಿರುದ್ಧವಾಗಿ ಒಂದು ಹೊಸ ಬದಲಾವಣೆಯನ್ನು ತರಬೇಕು ಅನ್ನೋ ಪ್ರಯತ್ನದಲ್ಲಿ ಏನು ಒಂದು ಬಸವ ಧರ್ಮದ ಸದ್ವಿಚಾರಗಳನ್ನು ಪ್ರಚಾರಕ್ಕೆ ಮುಂದಾದರು. ಆ ಸಂದರ್ಭದಲ್ಲಿ ಅವರು ಅನುಸರಿಸಿರ್ತಕ್ಕಂಥ ಮಾರ್ಗ ಸನ್ಮಾರ್ಗ. ಅದು ಸನ್ಮಾರ್ಗ ಅಂದರೆ ವಚನಗಳ ಮೂಲಕ ಜನರ ಅರಿವಿಗೆ ತಂದು ಅವರ ಮನ ಪರಿವರ್ತನೆ ಮಾಡೋದ್ರ ಮೂಲಕ ಅಂಧ ಅನುಕರಣೆಗಳನ್ನು ಮಾಡಬೇಡಿ ಅನ್ನೋ ಒಂದು ಪ್ರಯತ್ನ ಮಾಡಿದ್ರು.
ಹೌದು
ಆ ಸಂದರ್ಭದಲ್ಲಿ ಸಾಕಷ್ಟು ವಿರೋಧಗಳು ಬಂದವು ಅಂತ ಹೇಳಿದ್ವಿ.
ಹೌದು
ಇಲ್ಲಿ ನಾವು ಒಂದು ಧರ್ಮವನ್ನು ಪ್ರಚಾರ ಮಾಡಬೇಕಾದ್ರೆ, ಒಂದು ಸದ್ವಿಚಾರವನ್ನು ಪ್ರಚಾರ ಮಾಡಬೇಕಾದ್ರೆ ಬಳಸ್ತಕ್ಕಂಥ ಮಾರ್ಗ ಸದ್ಮಾರ್ಗವಾಗಿರಬೇಕು, ಸನ್ಮಾರ್ಗವಾಗಿರಬೇಕು.
ಹೌದು.
ಇಲ್ಲಿ ಇವರು ಬಳಸ್ತಕ್ಕಂಥ ಮಾರ್ಗ ಸನ್ಮಾರ್ಗ ಅಲ್ಲ. ಮತ್ತೊಂದು ಧರ್ಮದ ವ್ಯಕ್ತಿಗಳನ್ನು ವಿರೋಧಿಸ್ತಕ್ಕಂಥ, ಅವರ ಆಚರಣೆಗಳನ್ನು ಧಿಕ್ಕರಿಸ್ತಕ್ಕಂಥ, ಅವರಿಗೆ ತೊಂದರೆ ಮಾಡ್ತಕ್ಕಂಥ ಮಾರ್ಗದಲ್ಲಿ ಮುಂದಾದರೆ ಅದು ಒಂದು ಒಳ್ಳೆಯ ಆಚರಣೆ ಅಲ್ಲ ಅನ್ನೋದು ನನ್ನ ಭಾವನೆ.
ಅಲ್ಲ, ನಾನು ಈವರೆಗೆ ನೋಡಲಾಗಿ ಅವರ ಧರ್ಮವನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಅವರು ಹೋರಾಟ ಮಾಡ್ತಾ ಇದ್ದಾರೆ ಹೊರತು ಅನ್ಯ ಧರ್ಮೀಯರನ್ನು ಎಲ್ಲೂ ಕೂಡ ಹಿಂಸೆ ಮಾಡಿದ್ದನ್ನು ನಾವು
ಹ್ಞೂ ಹ್ಞೂ ಹ್ಞೂ
ನೋಡಿಲ್ಲ. ಅಥವಾ ಅನ್ಯ ಧರ್ಮೀಯರು ಅದನ್ನು ಅವರ ಒಂದು ಧರ್ಮವನ್ನು ರಕ್ಷಣೆ ಮಾಡಿಕೊಳ್ಳುವಂಥ ಮಾರ್ಗವನ್ನು ಇದು ಕೆಟ್ಟದು ಅಂತ ತಿಳ್ಕೊಂಡ್ರೆ ಅವರು ಅದಕ್ಕೆ ತಲೆ ಕೆಡಿಸ್ಕೊಳಲ್ಲ.
ಹ್ಞೂ ಹ್ಞೂ
ಅವರ ಗುರಿ ಒಂದೇ ಇರ್ತದೆ, ಏನು ಅಂತಂದರೆ ನನ್ನ ಧರ್ಮ ಮತ್ತು ನನ್ನ ಧರ್ಮವನ್ನು ಕೊಟ್ಟಂತಹ ಈ ಪವಿತ್ರ ಗ್ರಂಥ ಅಥವಾ ನಮ್ಮ ಪ್ರವಾದಿ ಏನು ಮಾಡಬೇಡ್ದು ಅಂತ ಹೇಳಿದ್ದಾರೋ ಅದರ ವಿರುದ್ಧವಾಗಿ ಯಾರು ನಡೆದುಕೊಂಡ್ರೆ ಅವರಿಗೆ ಎಚ್ಚರಿಕೆ ಕೊಡೋದು ನನ್ನ ಕೆಲಸ ಅಂತ ಹೇಳಿ ಆ ಒಂದು ಗಣಾಚಾರಿಗಳೇನಿದ್ದಾರೆ ಆ ಗಣಾಚಾರಿಗಳು ಅವ್ರ ಡ್ಯೂಟಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ನೋಡೋರ ದೃಷ್ಟಿ ಅದು ಹೆಂಗಾರ ಇದ್ಕೊಳ್ಳಿ, ಅವ್ರು ಅದಕ್ಕೆ ಅವ್ರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈಗ ನಾವು ಈ ಜಗತ್ತೆಲ್ಲ ಆ ಪರಮಾತ್ಮ ನಿರಾಕಾರ ಶಿವಂದು.
ಹ್ಞೂ
ಆ ಶಿವ ಯಾರಿಗೂ ನಾವು ದೇಶಗಳನ್ನ ಹಂಚ್ಕೊಟ್ಟಿಲ್ಲ, ಯಾರಿಗೂ ಹಂಚ್ಕೊಟ್ಟಿಲ್ಲ.
ಹ್ಞೂ
ಈಗ ನಾವು ಇದು ನಂದು, ಈ ಬಾರ್ಡರ್ ನಂದು, ಆ ಬಾರ್ಡರ್ ನಂದು ಅಂತ ಹೇಳಿಬಿಟ್ಟು ನಾವು ಒಬ್ಬನೊಬ್ಬನ ಗನ್ ಹಿಡ್ಕೊಂಡು ಶೂಟ್ ಮಾಡಿ ಇದು ನನ್ನ ರಕ್ಷಣೆ ಮಾಡ್ಕೊಂಡೆ, ನನ್ನ ರಕ್ಷಣೆ ಮಾಡ್ಕೊಂಡೆ ಅಂತಂದರೆ ನಮ್ಮ ಹಂತದಲ್ಲಿ ಅದು ಸರಿ ಅನಿಸ್ಬೋದು, ಆದರೆ ದೈವನ ದೃಷ್ಟಿಯಲ್ಲಿ ಅದು ಸರಿಯಲ್ಲ.
ಅದು ತಪ್ಪದು.
ನಿಮಗೆ ನಾನು ಕೊಟ್ಟಿದ್ದೇನೆ ಈ ಭೂಮಿಯನ್ನು, ನಿಮಗೆಲ್ಲರಿಗೂ ನಾನು ತಂದೆಯಾಗಿದ್ದೇನೆ, ನೀವೆಲ್ಲರೂ ಬಾಳಿ ಬದುಕ್ರಿ ಅಷ್ಟೇ, ಯಾರದ್ದೂ ಅಲ್ಲ ಇದು, ನನ್ನದ್ದು, ಇಡೀ ಜಗತ್ತು ನನ್ನದು, ನಿಮ್ಮದು ಯಾರ್ದೂ ಅಲ್ಲ.
ಹ್ಞೂ
ನೀವ್ಯಾಕೆ ನಂದು ನಂದು ಅಂತ ಹೇಳ್ಬಿಟ್ಟು ನೀವು ಒಬ್ರಿಗೊಬ್ರು ಹೊಡೆದಾಡ್ಕತ್ತೀರಾ ಅಂತ ದೇವ್ರು ಕೇಳ್ತಾನೆ. ಅವಾಗ ಏನು ಹೇಳ್ತೀರಾ ಅದಕ್ಕೆ ಆನ್ಸರ್ ಅಲ್ವಾ?
ಅದಕ್ಕೆ ಉತ್ತರ ಇಲ್ಲ
ಹಾಗೇನೆ ಇದು. ನೆಕ್ಸ್ಟ್
ಸರ್. ಇನ್ನೊಂದು ಮಾತಂದರೆ, ಈಗ ಪ್ರತಿಯೊಂದು ಧರ್ಮದಲ್ಲೂ ಒಂದೊಂದು ನಿಯಮ ಇದೆ. ಜೈನ ಧರ್ಮದಲ್ಲಿ ಕೆಲವು ನಿಯಮಗಳಿದ್ದಾವೆ, ಬೌದ್ಧ ಧರ್ಮದಲ್ಲಿ ಕೆಲವು ನಿಯಮಗಳಿದ್ದಾವೆ, ಅದೇ ರೀತಿ ಇಸ್ಲಾಂ ಧರ್ಮದಲ್ಲೂ ಕೆಲವು ನಿಯಮಗಳಿದ್ದಾವೆ, ಕ್ರಿಸ್ತ ಧರ್ಮದಲ್ಲೂ ಕೂಡ ಕೆಲವು ನಿಯಮಗಳಿದ್ದಾವೆ. ಅದೇ ರೀತಿ ನಮ್ಮ ಬಸವ ಧರ್ಮದಲ್ಲೂ ಕೂಡ ನೀವೇನು ಹೇಳಿದ್ರಿ, ಪಂಚಾಚಾರ ಅಥವಾ ಅಷ್ಟಾವರಣ, ಆ ಥರ ಷಟಸ್ಥಳ, ಈ ಥರದ ಕೆಲವುಗಳು ನಿಯಮಗಳಿದ್ದಾವೆ.
ಶಟಸ್ಥಳಗಳು
ಆ ನಿಯಮಗಳನ್ನು ಪಾಲನೆ ಮಾಡ್ದಲೇ ಕೇವಲ ತೋರಿಕೆಗಾಗಿ ಅದನ್ನು ಪಾಲನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಕ್ಕಂಥ ವ್ಯಕ್ತಿಗಳಿಗೆ ಈ ವ್ಯಕ್ತಿಗಳೇ ಜಾಸ್ತಿ ಇದ್ದಾರೆ.
ನೋಡಿ, ಈಗ ಇಲ್ಲಿ ಬಹಳ ಸುಲಭ, ನಾನೊಬ್ಬ ಧರ್ಮಗುರು ಅಂತ ಹೇಳ್ಕೊಳ್ಳಿಕ್ಕೆ, ಧರ್ಮ ಪಾಲಕ ಅಂತ ಹೇಳ್ಕೊಳ್ಳಿಕ್ಕೆ ಭಾಳ ಸುಲಭ ಅಂತಂದರೆ ಯೂನಿಫಾರಮ್ ಅಷ್ಟೇ.
ಯೂನಿಫಾರ್ಮ್.
ಯೂನಿಫಾರಮ್ಮು, ಆ ಯೂನಿಫಾರಮ್ಮು ಜನಗಳನ್ನು ಎಷ್ಟು ಮೋಸ ಮಾಡ್ತದೆ ಅಂತಂತಂದರೆ, ಒಳಗಡೆ ಏನಿದೆ ಅಂತ ನೋಡೋದಿಲ್ಲ, ನಾವು ನೋಡೋದು ಇಷ್ಟೇ, ಅವರ ಲಾಂಛನವನ್ನು ನೋಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಲಾಂಛನಗಳನ್ನು ನೋಡಿ ನಾವು ಮರಳಾಗ್ತೀವಿ.
ಹ್ಞೂ
ಮರಳಾಗುವಂತಹ ಜನ ಇರುವವರಿಗೆ ಮರಳು ಮಾಡೋರು ಇದ್ದೇ ಇರ್ತಾರೆ.
ಇದ್ದೇ ಇರ್ತಾರೆ.
ನಾವು ಜಾಗೃತರಾಗಿ ನಿಮ್ಮ ಅಂತರಂಗ ಬಹಿರಂಗವನ್ನು ನಾವು ಶೋಧನೆ ಮಾಡಿ ಅರ್ಥ ಮಾಡ್ಕೊಳೋ ಶಕ್ತಿ ನಮಗೆ ಬರೋವರೆಗೂ ಅಂಥವ್ರು ಇದ್ದೇ ಇರ್ತಾರೆ. ಸೊ ನಾವು ಲೋಪದೋಷ ಇರೋದು ನಮ್ಮಲ್ಲಿ.
ಅದನ್ನು ನಾವು ಸರಿಪಡಿಸ್ಕೋಬೇಕು.
ನಮ್ಮಲ್ಲಿ ನಾವು ಏನನ್ನೂ ಪರೀಕ್ಷೆ ಮಾಡ್ದಲೇ ನಾವೆಲ್ಲರನ್ನೂ ಹೋಲ್ಸೇಲಾಗಿ ನಂಬ್ತೀವಿ, ಹೋಲ್ಸೇಲಾಗಿ ಭಕ್ತಿ ಮಾಡ್ತೀವಿ ಅಂತಂದರೆ ಅದು ನಮ್ಮ ತಪ್ಪು.
ಹ್ಞೂ
ಸೊ ನಮ್ಮ ಮೌಢ್ಯತೆ ಮತ್ತು ನಮ್ಮ ಮುಗ್ಧತೆ, ನಮ್ಮ ಮುಗ್ಧತೆಯನ್ನು ಸ್ವಲ್ಪ ತಿಳುವಳಿಕೆ ಬಂದಿರತಕ್ಕಂಥವ್ರು ಯೂನಿಫಾರಮ್ ದಾರಿಗಳು ಅದನ್ನು ಕ್ಯಾಶ್ ಮಾಡ್ಕೊಳ್ತಾರೆ. ಇದು ನಮ್ಮದೇ ತಪ್ಪಿರ್ತದೆ. ಯಾಕೆ ಅಂತಂದರೆ ನಾವು ಒಬ್ಬರನ್ನ ಅಸೆಸ್ಮೆಂಟ್ ಮಾಡುವಂಥ ಶಕ್ತಿ ನಮಗಿಲ್ಲ.
ಹೌದು. ಹಾಗಾದರೆ ಇಲ್ಲಿ ನೀವು ಹೇಳಿದೆ ಒಂದು ಯೂನಿಫಾರಮ್ಮೇ ನಮ್ಮ ಒಂದು ಗುರುತಿಸೋಕೆ ಮೂಲ ಆಗತ್ತೆ ಅಂತ ಹೇಳಿದ್ರು.
ಹೌದು
ಈಗ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿ, ನೀವು ಎಷ್ಟು ದೊಡ್ಡ ಮಾತು ಹೇಳಿದ್ರಿ, ಒಬ್ಬ ಸಾಮಾನ್ಯ ವ್ಯಕ್ತಿಗಳಿಗೆ ಅರ್ಥ ಆಗದೆ ಇರತಕ್ಕಂಥ, ಅನುಕರಣೆಗೆ ಸಾಧ್ಯ ಇಲ್ಲದೆ ಇರತಕ್ಕಂಥ ಕೆಲವು ವಿಚಾರ ಹೇಳಿದ್ರಿ. ಅಂದರೆ ಪಂಚಾಚಾರ, ಅಷ್ಟಾವರಣ ತುಂಬ ಡೀಪಾಗಿ ರೂಟ್ ಹೋಗಬೇಕು ಅದಕ್ಕೆ, ಅದನ್ನು ಮಾಡೋಕ್ಕೆ.
ಹೌದು ಹೌದು.
ಆ ಡೀಪ್ ರೂಟಿಗೆ ಹೋಗೋಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಇದ್ದಾನೆ ನಮ್ಮಲ್ಲಿ. ಆ ಸಾಮಾನ್ಯ ವ್ಯಕ್ತಿಗೆ ಪಂಚಾಚಾರ ಅಂದರೆ ಏನು ಗೊತ್ತಿಲ್ಲ, ಅಷ್ಟಾವರಣ ಅಂದರೆ ಏನು ಗೊತ್ತಾಗಿಲ್ಲ, ಅದು ಹೇಳಿದ್ರು ಕೂಡ ತಿಳ್ಕೊಳ್ತಕ್ಕಂಥ ಅಥವಾ ಅಳವಡಿಸ್ಕೊಳ್ತಕ್ಕಂಥ ಮಾರ್ಗೋಪಾಯಗಳು ಅವನಿಗೆ ಗೊತ್ತಿಲ್ಲ. ಅಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಬಸವ ಧರ್ಮವನ್ನು ಪಾಲನೆ ಮಾಡಬೇಕು ಅಂತಂದರೆ ಅವನು ಏನು ಸರಳವಾಗಿ ತನ್ನ ದಿನನಿತ್ಯದ ಜೀವನದಲ್ಲಿ ಏನನ್ನು ಮಾಡಿದ್ರೆ ಅದರ ಅನುಕರಣೆ ಸಾಧ್ಯ ಅಂತ ಅನ್ಸತ್ತೆ.
ಅಲ್ಲ, ನಮ್ಮಲ್ಲಿ ಬಸವ ತತ್ವದಲ್ಲಿ ಅತಿ ದೊಡ್ಡ ಒಂದು ದುರಂತ ಇದೆ. ಏನು ಅಂತಂದರೆ, ಎಲ್ಲ ಧರ್ಮೀಯರು ಅವರವರ ಧರ್ಮವನ್ನು ತರಗತಿಗಳ ಮೂಲಕ ಬೋಧನೆ ಮಾಡ್ತಾರೆ.
ಹ್ಞೂ
ತರಗತಿಗಳ ಮೂಲಕ ಬೋಧನೆ ಮಾಡ್ತಾರೆ. ಇಲ್ಲಿ ದುರಾದೃಷ್ಟ ಅಂತಂತಂದರೆ, ಈ ಬಸವ ಧರ್ಮದಲ್ಲಿ ತರಗತಿಗಳ ಮೂಲಕ ಈವರೆಗೆ ಹಂತ ಹಂತವಾಗಿ ಈ ಧರ್ಮವನ್ನು ಕೊಟ್ಟಿದ್ದು ಎಲ್ಲೂ ಉದಾಹರಣೆ ಇಲ್ಲ.
ಹ್ಞೂ
ಧರ್ಮಗುರುಗಳು ಅನ್ನಿಸ್ಕೊಂಡಂಥವ್ರು, ಜಗದ್ಗುರುಗಳು ಅನ್ನಿಸ್ಕೊಂಡಂಥವ್ರು, ಅವರು ಒಂದಷ್ಟು ಒಂದು 10, 15, 20 ವಚನಗಳನ್ನು ಬೈಹಾರ್ಟ್ ಮಾಡಿಕೊಂಡು ಅದೇ ವಚನಗಳನ್ನು ಎಲ್ಲ ಕಡೆ ಹೇಳಿಕೊಂಡು ನಾನು ಧರ್ಮಗುರು, ನಾನು ಧರ್ಮಗುರು, ನಾನು ಜಗದ್ಗುರು ಅಂತ ಹೇಳಿಕೊಂಡು ಓಡಾಡಿದಾಗ ಜನರಿಗೆ ಧರ್ಮ ಅಮೂಲಾಗ್ರವಾಗಿ ಸಿಸ್ಟಮ್ಯಾಟಿಕ್ ಆಗಿ ಅದು ಹಂತ ಹಂತವಾಗಿ ತಲುಪಲಿಲ್ಲ.
ಹ್ಞೂ ಹ್ಞೂ
ಹೀಗಾಗಿ ಬಸವ ಧರ್ಮಕ್ಕೆ ಅತಿ ದೊಡ್ಡ ಸೋಲಾಗಿದೆ.
ಹ್ಞೂ ಹ್ಞೂ
ಯಾವುದೇ ಒಂದು ಲೌಕಿಕ ಇರ್ಬೋದು ಅಥವಾ ಅಲೌಕಿಕ ವಿದ್ಯೆಯನ್ನು ನಾವು ತರಗತಿಗಳ ಮುಖಾಂತರ ಓದಬೇಕಾಗತ್ತೆ. ಈಗ ಈ ವೈದಿಕ ಧರ್ಮ ಯಾಕೆ ಇಷ್ಟು ಚೆನ್ನಾಗಿ ಬೆಳೀತು ಅಂತಂತಂದರೆ, ಯಾರೇ ಒಬ್ಬ ವೈದಿಕ ಶಾಸ್ತ್ರ ಮಾಡಬೇಕಾದ್ರೆ ಅಥವಾ ಒಬ್ಬ ಪುರೋಹಿತ ಆಗಬೇಕಾದ್ರೆ, ಒಬ್ಬ ಶಾಸ್ತ್ರಿ ಆಗಬೇಕಾದ್ರೆ ಅಥವಾ ಒಬ್ಬ ಅರ್ಚಕ ಆಗಬೇಕಾದ್ರೆ ಅವನಿಗೆ ಇಂತಿಷ್ಟು ತರಗತಿಗಳನ್ನು ಅವನು ಪಾಸ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿಬಿಟ್ಟು ವೈದಿಕದಲ್ಲಿದೆ, ವೈದಿಕ ಸಿದ್ಧಾಂತದಲ್ಲಿದೆ.
ಹ್ಞೂ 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 ಇದೆ.
ಅವನು ಎಷ್ಟು ಅಭ್ಯಾಸ ಮಾಡಿ ಎಷ್ಟು ತರಗತಿಗಳನ್ನು ಓದಿ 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 ಮೇಲೆ ಹೋಗ್ತಾನೋ ಅಷ್ಟಷ್ಟು ಅವನಿಗೆ ಗ್ರೇಡ್ ಜಾಸ್ತಿ ಆಗುತ್ತೆ.
ಹ್ಞೂ
ಅಲ್ಲಿ ಅವನು ಬರೀ ಯೂನಿಫಾರ್ಮ್ ಮೇಲೆ ಹೋಗಲ್ಲ, ಯೂನಿಫಾರ್ಮ್ ಹಾಕೊಂಡು ಹೋಗಲ್ಲ, ಅಧ್ಯಯನ ಮಾಡಿ ಅಧ್ಯಯನ ಮಾಡಿ ಪಾಸ್ ಮಾಡಿ ಪಾಸ್ ಮಾಡಿ ಹೋಗ್ತಾನೆ.
ಹ್ಞೂ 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 ಹಾಂ ಹಾಂ ಅಧ್ಯಯನ ಮಾಡಿರ್ತಕ್ಕಂಥ ಹಂತಗಳ ಆಧಾರದ ಮೇಲೆ.
ಆಮೇಲೆ ಬೈಬಲಲ್ಲಿ ಬೈಬಲ್ ಸೊಸೈಟಿ ಆಫ್ ಇಂಡಿಯಾ ಅಂತ ಹೇಳಿಬಿಟ್ಟು ಒಂದು ಸಂಸ್ಥೆ ಇದೆ.
ಹ್ಞೂ ಹ್ಞೂ
ಆ ಸಂಸ್ಥೆ ಬೈಬಲನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ತರಗತಿಗಳ ಮುಖಾಂತರ ಕಲಿಸ್ಕೊಡ್ತದೆ. ಅವರು ಹಂತ ಹಂತವಾಗಿ ಕಲಿಸ್ಕೊಂಡು ಕಲಿಸ್ಕೊಂಡು ಹೋಗ್ತಾ ಹೋಗ್ತಾ ಇದ್ದಾಗಲೇ ಅವ್ರಿಗೊಂದು ಫಾದರ್ ಅಂತ ಹೇಳ್ತಾರೆ, ಪಾಸ್ಟರ್ ಅಂತ ಹೇಳ್ತಾರೆ.
ಹೌದು ಹೌದು. ಹ್ಞೂ
ಸೊ ಅಲ್ಲಿ ಆ ಎಕ್ಸಾಮ್ ಮಾಡ್ಕೊಂಡಂಥವ್ರಿಗೆ ಮಾತ್ರನೇ ಆ ಸ್ಥಾನಮಾನ ಕೊಡೋದು.
ಹ್ಞೂ
ಇಲ್ಲಿ ನಮಗೆ ಆ ರೀತಿ ಏನೂ ಇಲ್ಲ. ಇಲ್ಲಿ ಬಸವ ಧರ್ಮದಲ್ಲಿ ಆ ಥರ ಏನೂ ಇಲ್ಲ.
ಇಲ್ಲ.
ಒಂದೇ ಮಾನದಂಡ, ಅವನು ಚೆನ್ನಾಗಿ ಆಸ್ತಿಯನ್ನು ನೋಡ್ಕೊಳ್ತಾನ, ಬುದ್ಧಿವಂತನ, ಕೂಡೋ ಲೆಕ್ಕ ಚೆನ್ನಾಗಿ ಗೊತ್ತಿದೆಯಾ, ಕಳೆಯೋ ಲೆಕ್ಕ ಗೊತ್ತಿರಬಾರ್ದು ಅವನಿಗೆ, ಕೂಡೋ ಲೆಕ್ಕ ಚೆನ್ನಾಗಿ ಗೊತ್ತಿದೆಯಾ, ಆಮೇಲೆ ಭಾಗಾಕಾರನೂ ಗೊತ್ತಿರಬಾರ್ದು ಅವನಿಗೆ.
ಹ್ಞೂ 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 ಕೂಡ ಲೆಕ್ಕ ಗೊತ್ತಿರಬೇಕು. ಹ್ಞೂ ಹ್ಞೂ
ಬರೀ ಕೂಡೋ ಲೆಕ್ಕ ಮಾತ್ರ ಗೊತ್ತಿರಬೇಕು. ಈ ಆಸ್ತಿಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ತಾನೆ ಅಂತ ಅನ್ನುವಂತಹ ತಿಳುವಳಿಕೆ, ಬುದ್ಧಿವಂತಿಕೆ ಇದ್ದರೆ ಸಾಕು, ಆತನಿಗೆ ಕಾವಿ ತೊಡಿಸ್ಬಿಟ್ಟು ಇವರೇ ನನ್ನ ಉತ್ತರಾಧಿಕಾರಿ, ಇವರೇ ನಮ್ಮ ಈ ಮಠದ ಮುಂದಿನ ಗುರು ಅಂತ ಹೇಳಿ ಘೋಷಣೆ ಮಾಡಿಬಿಡ್ತಾರೆ.
ಹ್ಞೂ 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 ಮಾಡ್ತಾರೆ.
ಅವರಿಗೆ ಶಿಕ್ಷಣನೂ ಇರಲ್ಲ, ಅಧ್ಯಯನವೂ ಇರಲ್ಲ, ಅಥವಾ ಅವರಿಗೆ ಯಾವುದೇ ಅಭ್ಯಾಸನೂ ಮಾಡಿಸಿರಲ್ಲ, ಮತ್ತು ಅನುಷ್ಠಾನಗಳನ್ನು ಸಹ ಮಾಡಿರೋದಿಲ್ಲ.
ಹ್ಞೂ
ಅನುಷ್ಠಾನ, ಅಧ್ಯಯನ, ಅಭ್ಯಾಸ ಏನೂ ಮಾಡಿರೋದಿಲ್ಲ, ಯಾವ ಎಕ್ಸಾಮು ಪಾಸಾಗಿರೋದಿಲ್ಲ. ಒಂದು 8 9 10 ಪಾಸಾಗಿದ್ರೂ ಸಾಕು, ಅವರಿಗೆ ಕೂಡೋ ಲೆಕ್ಕ ಗೊತ್ತಿದ್ರೆ ಸಾಕು, ಅವನು ನಮ್ಮ ಈ ಧರ್ಮದಲ್ಲಿ ಅವನು ಪೀಠಾಧಿಪತಿ ಆಗ್ಬೋದು, ಮತ್ತು ಎಲ್ಲರಿಗೂ ಕಾಲಿಗೆ ನಮಸ್ಕಾರ ಮಾಡಿಸ್ಕೊಳ್ಳೋದಕ್ಕೆ ಅರ್ಹ ಅಂತ ಹೇಳಿಬಿಟ್ಟು.
ಹ್ಞೂ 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 ಸಾಕು, ಅವನು ಹ್ಞೂ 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 ಅರ್ಹನಾಗ್ತಾನೆ,
ಹೀಗಾಗಿ ಬಸವ ಧರ್ಮ ಅತಿ ದೊಡ್ಡ ಸೋಲನ್ನು ಅನುಭವಿಸ್ತಾ ಇದೆ.
ಅನುಭವಿಸ್ತಾ ಇದೆ.